ಬದ್ದತೆ ಮತ್ತು ಶ್ರದ್ದೆಯಿಂದ ಮಾಡುವುದೇ ನಮ್ಮ ದೇಶಕ್ಕೆ ನೀಡುವಂತಹ ಕೊಡುಗೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ದೇಶೀಯ ವಿದ್ಯಾಶಾಲಾ ಸಮಿತಿ shivamogga ಇವರ ಸಂಯುಕ್ತಾಶ್ರಯದಲ್ಲಿ kuvempu ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಯುವ ಸೌರಭ ಕಾರ್ಯಕ್ರಮ ಹಾಗೂ ನೆಹರು ಯುವ ಕೇಂದ್ರದಿಂದ ಏರ್ಪಡಿಸಲಾಗಿದ್ದ ರಾಷ್ಟ್ರೀಯ ಯುವ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಸಮ್ಮುಖದಲ್ಲಿ.
ಯುವ ಜನತೆಯ ಆದರ್ಶ ಪುರುಷ ಸ್ವಾಮಿ ವಿವೇಕಾನಂದರು. ನಮ್ಮ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯ ಯುವ ಜನರಿದ್ದು ಅವರು ದೇಶಕ್ಕೆ ಉತ್ತಮ ಕೊಡುಗೆಯಾಗಿ ರೂಪುಗೊಳ್ಳಬೇಕು. ಚೀನಾ ದೇಶಕ್ಕಿಂತ ಹೆಚ್ಚಿನ ಜನಸಂಖ್ಯೆಯನ್ನ ಹೊಂದಿ ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಇಂತಹ ದೇಶದಲ್ಲಿ ಯುವ ಜನತೆಗೆ ಹೆಚ್ಚಿನ ಕೌಶಲ್ಯಗಳನ್ನ ನೀಡುವ ಮೂಲಕ ಮುಖ್ಯವಾಹಿನಿಗೆ ತರಬೇಕಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯುವ ಜನತೆಗೆ ಬಹಳಷ್ಟು ಯೋಜನೆಗಳನ್ನ ರೂಪಿಸಿದ್ದು ಅವುಗಳನ್ನ ಸದ್ಬಳಕೆ ಮಾಡಿಕೊಳ್ಬೇಕು ಹಾಗೂ ಸದೃಢ ರಾಷ್ಟ್ರ ಕಟ್ಟುವ ವಿವೇಕಾನಂದರ ಕನಸನ್ನ ನನಸು ಮಾಡಲು ಎಲ್ಲ ಯುವ ಜನತೆ ಕೈಜೋಡಿಸಬೇಕು ಎಂದರು.
ನಮ್ಗೆ ಬಹಳ ಸಂತೋಷ, ಹೌದಲ್ವಾ? ಸೊ ಔಟ್ಸೈಡ್ ಬೇರೆ ಏನಾದ್ರೂ ಕಾರ್ಯಕ್ರಮ ಅದು ಯೂನಿಫಾರ್ಮ್ ಇಲ್ಲದ್ರೆ ಬರ್ಬೇಕಂತ ಇನ್ನೂ ಹೆಚ್ಚಿನ ಸಂತೋಷದಿಂದ ನೀವೆಲ್ಲ ಬರ್ತೀರಾ, ನನ್ಗೆ ಗೊತ್ತು. ಅದಕ್ಕೂ ಕೂಡ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಇವತ್ತಿನ ದಿನ ನಾವು ವಿವೇಕಾನಂದರವರ ಜಯಂತಿ ಹನ್ನೆರಡನೇ ತಾರೀಕು ನಾವು ಸೆಲೆಬ್ರೇಟ್ ಮಾಡಿದೀವಿ. ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕೂಡ ಸೆಲೆಬ್ರೇಟ್ ಮಾಡಿದೀವಿ. ಸೊ ವಿವೇಕಾನಂದರವರ ಬಗ್ಗೆ ನಾನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂತ ಒಂದು ಸಣ್ಣ ವಯಸ್ಸಲ್ಲೇ ನಮ್ಮ ಭಾರತ ದೇಶದ ಸಂಸ್ಕೃತಿ ಹೆಂಗಿದೆ, ನಮ್ಮ ಯುವ ಜನತೆ ಮನಸ್ಸು ಮಾಡಿದ್ರೆ ದೇಶವನ್ನು ಹೇಗೆ ತಗೊಂಡು ಹೋಗ್ಬೋದು ಅಂತ ಒಂದು ದೊಡ್ಡ ಮನಸ್ಸ ದೊಡ್ಡ ಆ ವಿಚಾರದಲ್ಲಿ ಕನಸು ಕಂಡ ಒಂದು ವ್ಯಕ್ತಿ, ನಮ್ಮ ಎಲ್ಲ ಯುವ ಜನತೆಗೂ ಕೂಡ ಒಂದು ಆದರ್ಶ ಪುರುಷ. ಅವರನ್ನು ನೆನಸು ಮಾಡಿಕೊಂಡು ಇವತ್ತು ಆ ಒಂದು ಸಪ್ತಾಹ, ಒಂದು ವಾರ ನಾವು ಇಡೀ ವಾರ ಯೂತ್ ಅಲ್ಲಿ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ, ನಮ್ಮ ದೇಶದ ಬಗ್ಗೆ ಇರುವ ಅಭಿಮಾನವನ್ನು ಜಾಸ್ತಿ ಮಾಡಿಸುವುದು ಮತ್ತು ಆ ಈ ಯುವ ಜನತೆಯಲ್ಲಿರುವ ಟ್ಯಾಲೆಂಟ್ ಅನ್ನು ಹೊರಗಡೆ ತರುವುದು. ಈಗ ನಾವು ಆ ನಮ್ಮ ದೇಶಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ ನೀವು ನಾವೆಲ್ಲ ಹೋಗಿ ಬಾರ್ಡರ್ ಅಲ್ಲಿ ನಿಂತ್ಕೊಂಡು ನಾವೆಲ್ಲ ಸೈನಿಕರಾಗಬೇಕಂತ ನಾನು ಹೇಳ್ತಾ ಇಲ್ಲ. ಬಟ್ ನೀವು ಮಾಡುವ ವಿಚಾರವನ್ನು ಸರಿಯಾಗಿ ಮಾಡಿದ್ರೆ ಅದನ್ನೇ ದೇಶಕ್ಕೆ ಮಾಡುವ ಒಂದು ದೊಡ್ಡ ಕೊಡುಗೆ. ಈಗ ಉದಾಹರಣೆಗೆ ನೀವು ಏನೋ ಒಂದು ಆ, ಕಾರ್ಯಕ್ರಮ ಮಾಡಲಿ, ನಾನು ಒಂದು ಶಿಕ್ಷಕರಾಗಿ, ನಾನು ಶಿಕ್ಷ ಒಂದು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಟೀಚರ್ ಆಗಿ ಇರುವ ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ಅದನ್ನೇ ಈ ದೇಶಕ್ಕೆ ಮಾಡುವ ಒಂದು ದೊಡ್ಡ ಕೊಡುಗೆ. ಅದಿಲ್ಲದೆ ಬೇರೆ ಯಾವುದೇ ಕೆಲಸ ಅಲ್ಲಿ ನೀವು ಜ- ಸೇರ್ಕೊಂಡಿರ್ಬೋದು, ಆ ಒಂದು ವಿಚಾರವನ್ನು ನೀವು ಸರಿಯಾಗಿ ಮಾಡಿದ್ರೆ ಅದನ್ನೇ ಈ ದೇಶಕ್ಕೆ ಕೊಡುವ ಒಂದು ದೊಡ್ಡ ಕೊಡುಗೆ. ಆ ಈಗ ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಆ, ಕಳೆದ ವರ್ಷ ನಾವು ಈ ಲೋಕದಲ್ಲಿ ದೊಡ್ಡ ಆ, ರಾಜ್ಯವಾಗಿ ರಾಷ್ಟ್ರವಾಗಿ ನಾವು ಪರಿಮಾಣ ತಗೊಂಡಿದ್ದೀವಿ. ಯಾಕಂದ್ರೆ ಚೀನಾಕ್ಕಿಂತ ಜಾಸ್ತಿ ಜನಸಂಖ್ಯೆ ನಮ್ಮಲ್ಲಿದೆ. ಅದನ್ನು ಕೂಡ ಯುವ ಜನತೆ ಆ, ಜಾಸ್ತಿ ಇರುವ ಒಂದು ರಾಷ್ಟ್ರವಾಗಿ ನಮ್ಮ ರಾಷ್ಟ್ರ ಈಗ ಇದೆ. ಸೊ ಆ ಒಂದು ರಾಷ್ಟ್ರದಲ್ಲಿ ನಮ್ಗೆ ಇರುವ ಏನು ಡೆಮಾಕ್ರೆಟಿಕ್ ಡಿಫೈನ್ ಅಂತ ಹೇಳ್ತೀವಿ.